ಇಂದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜನನಾಯಕರಾದ ಶ್ರೀ ಕೆಎನ್ ಚಕ್ರಪಾಣಿರವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಈ ಸುದಿನದಂದು ಚಕ್ರಪಾಣಿ ಫೌಂಡೇಶನ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಕಾರ್ಯಕ್ರಮ ಆಯೋಜಿಸಿ ಹೂಗುಚ್ಛ ನೀಡುವ ಮುಖಾಂತರ, ಶಾಲು ಹೊದಿಸುವ ಮುಖಾಂತರ ಶುಭ ಹಾರೈಸಿ, ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇನ್ನು ಈ ಸುಸಂದರ್ಭದಲ್ಲಿ ಚಕ್ರಪಾಣಿರವರು ಮಾತನಾಡಿದ್ದು, ನಾನು ಸಹಜವಾಗಿ ಹುಟ್ಟುಹಬ್ಬವನ್ನ ಮಾಡಿಕೊಳ್ಳುವುದಿಲ್ಲ, ಆದರೆ ನಮ್ಮ ಕಾರ್ಯಕರ್ತರು ಇಂದು ಈ ಕಾರ್ಯಕ್ರಮವನ್ನ ಆಯೋಜಿಸಿ ಪ್ರತಿಯೊಬ್ಬರಿಗೂ ಲಘು ಉಪಹಾರವನ್ನ ಆಯೋಜಿಸಿರುವುದನ್ನ ಕಂಡು ಬಹಳ ಸಂತೋಷವಾಯಿತು ಎಂದು ಹೇಳಿದ್ದು, ಜನರಿಗೆ ಸಹಾಯ ಮಾಡುವುದಕ್ಕೆ ಅಧಿಕಾರದಲ್ಲಿರಬೇಕು, ಹಲವಾರು ಅಭಿವೃದ್ಧಿ ಕಾರ್ಯಗಳು ಆಗಬೇಕಿದೆ, ಆದರೆ ಅಧಿಕಾರದಲ್ಲಿರುವವರು ಏನು ಮಾಡ್ತಿದ್ದಾರೆ ಎಂಬುದು ನಿಜಕ್ಕೂ ತಿಳಿಯುತ್ತಿಲ್ಲ, ಜನರು ಕೂಡ ಇದರ ಬಗ್ಗೆ ನಿಗಾ ವಹಿಸಬೇಕು ಎಂದು ಹೇಳಿದ್ದು, ಹುಟ್ಟುಹಬ್ಬಕ್ಕೆ ಶುಭಕಾಮನೆಗಳನ್ನ ತಿಳಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ತಿಳಿಸಿದ್ರು. ಇನ್ನು ಅಭಿಮಾನಿಗಳು ಮಾತನಾಡಿದ್ದು, ಚಕ್ರಪಾಣಿರವರು ಬಹಳ ಶ್ರಮಜೀವಿ, ನಮ್ಮ ಕ್ಷೇತ್ರಕ್ಕೆ ಇಂತಹವರು ಶಾಸಕರಾಗಬೇಕೆಂಬುದು ನಮ್ಮೆಲ್ಲರ ಆಶಯ, ನಮ್ಮ ಎಲ್ಲ ಕ್ಷೇತ್ರದ ಜನರು ಚಕ್ರಪಾಣಿರವರಿಗೆ ಬೆಂಬಲ ನೀಡುತ್ತೇವೆ ಎಂದು ಹೇಳಿದರು.
ಚಕ್ರಪಾಣಿಯವರು ಹುಟ್ಟಿದ ಹಬ್ಬದ ದಿವಸ ಇದು. ಅವರು ಅರ್ಧ ಶತಮಾನ ಕಾಲಿಡ್ತಾ ಇದ್ದಾರೆ. ಇವರ ನನ್ನ ಸಂಬಂಧ ಕಳೆದ ನಲವತ್ತು ವರ್ಷದಿಂದ. ಜನರ ಸೇವೆ ಅವರ ಜೀವನವೆಲ್ಲ ಮುಡುಪಿಟ್ಟಿದ್ದಾರೆ. ಭಾಳಷ್ಟು ರೈತರಿಗೆ ಈ ಭಾಗದಲ್ಲಿ ಸತತವಾಗಿ ಸರ್ಕಾರದೊಂದಿಗೆ ಹೋರಾಟ ಮಾಡಿ ರೈತರ ಸ್ವ ಭೂ ಸ್ವಾಧೀನದ ಜಮೀನುಗಳನ್ನು ಕೈ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಭೂ ಸ್ವಾಧೀನ ಆಗಿರ್ತಕ್ಕಂತಹ ಭೂಮಿಗಳಿಗೆ ರೈತರಿಗೆ ಸರಿಯಾದ ಮಾರ್ಕೆಟ್ ರೇಟ್ನಲ್ಲಿ ಪರಿಹಾರ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಸತತವಾಗಿ ಕಳೆದ ಮೂವತ್ತು ಐದು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವ್ರಿಗೂ ಮತ್ತು ಅವರ ಧರ್ಮಪತ್ನಿಗೆ, ಅವರಿಬ್ಬರು ಹೆಣ್ಣು ಮಕ್ಕಳಿಗೆ ಈ ದಿವಸ ನಾನು ಅವರ ನಿಕಟ ಸಂಬಂಧಿಯಾಗಿ ಅವರಿಗೆ ಒಳ್ಳೆಯದನ್ನು, ಶುಭವನ್ನು ಕೋರ್ತಿದ್ದೀನಿ. ಅವರು ನೂರು ವರ್ಷ ಬದುಕಿ ಬಾಳಲಿ, ಅವರ ಜೀವನ ಸುಗಮವಾಗಿ ಜರುಗಲಿ. ಮತ್ತು ಜನಸೇವೆ ಮಾಡಿಕೊಂಡು ಕಳೆದ ಮೂವತ್ತೈದು ವರ್ಷದಿಂದ ಮಾನ್ಯ ಮಾಜಿ ಪ್ರಧಾನಿ ದೇವೇಗೌಡರ ಜೊತೆಯಲ್ಲಿ ಭಾಳಷ್ಟು ಜನಪರ ಕೆಲಸವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ನನ್ನ ಪ್ರಕಾರ ಒಳ್ಳೆಯ ಜನರ ಪ್ರತಿನಿಧಿಗಳಾಗಿ ವಿಧಾನಸಭೆಯಲ್ಲಾಗಲಿ ಅಥವಾ ಪಾರ್ಲಿಮೆಂಟಿಗೆ ಪ್ರತಿನಿಧಿಯಾಗಿ ಜನಪರ ಆಯ್ಕೆ ಆಗಬೇಕಾಗಿತ್ತು. ಅದು ಕಾರಣಾಂತರಗಳಿಂದ ಆಗಿಲ್ಲ.
ನಾನಾದರೂ ಅವರಿಗೆ ಶುಭವನ್ನು ಕೋರ್ತೀನಿ. ಮುಂದಿನ ದಿವಸಗಳಲ್ಲಿ ಕ ಸಂಬಂಧಪಟ್ಟ ರಾಜಕೀಯ ಪಕ್ಷಗಳು ಅವರ ಸೇವೆಯನ್ನು ಗುರುತಿಸಿ ಒಳ್ಳೆಯ ಅವಕಾಶವನ್ನು ಕಲ್ಪಿಸಿ ಜನರಿಗೆ ಹೆಚ್ಚಿನ ರೀತಿಯ ಒಂದು ಕೆಲಸವನ್ನು ಮಾಡೋದಕ್ಕೆ, ಜನರ ಕಲ್ಯಾಣಕ್ಕಾಗಿ ದುಡಿಯೋದಕ್ಕೆ ಒಳ್ಳೆಯ ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಅನ್ನಿಸಿಕೆ. ಅದು ಜರುಗಬೇಕಾಗಿದೆ. ಜನಪರ ಯಾರು ಚಿಂತನೆ ಮಾಡ್ತಾರೆ, ಜನರಿಗೋಸ್ಕರ ಯಾರು ಕೆಲಸ ಮಾಡ್ತಾರೆ ಅಂಥವರು ಜನಪ್ರತಿನಿಧಿಗಳಾಗಬೇಕು. ನನ್ನ ಪ್ರಕಾರ ಚಕ್ರಪಾಣಿಯವರು ಪ್ರತಿ ದಿವಸ ಬಡಬಗ್ಗರಿಗಾಗಿ, ಹಿಂದುಳಿದವ್ರಿಗಾಗಿ, ಮಹಿಳೆಯರಿಗಾಗಿ ಮತ್ತು ಅವರು ಎಲ್ಲಿ ವಾಸ ಇರ್ತಾರೆ ಅಲ್ಲಿ ನೆರೆಹೊರೆಯವರಿಗೆ ಸಹಾಯ ಮಾಡಿಕೊಂಡು, ಎಲ್ಲ ರೀತಿ ಸಹಾಯ ಮಾಡಿಕೊಂಡು ಬರ್ತಾಯಿದ್ದಾರೆ. ಜನರ ಮಧ್ಯೆ ಇರ್ತಕ್ಕಂಥ ಜನರು ಜನರ ಪ್ರತಿನಿಧಿಗಳಾದರೆ ವಿಧಾನಸಭೆಯಲ್ಲಾಗಲಿ ಅಥವಾ ಸಂಸತ್ತಿನಲ್ಲಿ ಅವರ ಕಲ್ಯಾಣಕ್ಕಾಗಿ ದುಡಿತಕ್ಕಂಥ ಒಂದು ಅವಕಾಶ ಅವರಿಗೆ ಒದಗಿ ಬರಲಿ ಅಂತೇಳಿ ನಾನು ಜನರ ಪರ ಅವರಿಗೆ ಈ ದಿವಸ ಹುಟ್ಟುಹಬ್ಬದ ಐವತ್ತನೇ ವರ್ಷದ ಹುಟ್ಟುಹಬ್ಬದ ದಿವಸ ಶುಭವನ್ನು ಕೋರಿ ಅವರಿಗೆ, ಅವರ ದಂಪ ಅವರ ಪತ್ನಿಗೆ, ಅವರ ಕುಟುಂಬದವರಿಗೆ, ಅವ್ರ ಕುಟುಂಬ ಬರೀ ಅವ್ರ ಪತ್ನಿ ಮತ್ತು ಅವ್ರ ಮಕ್ಕಳೇ ಅಲ್ಲ, ಭಾಳಷ್ಟು ಬಡಬಗ್ಗರು ಎಲ್ಲರೂ ಕೂಡ ಅವರ ಕುಟುಂಬದವರು ಅಂತ ನಾನು ಭಾವಿಸಿದ್ದೀನಿ. ಅವರೆಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಕೋರ್ತೀನಿ.
ಅವರು ತುಂಬ ಶ್ರಮಜೀವಿ ಹಾಗೂ ಜನಗಳ ಕಷ್ಟ ಸುಖನ ತುಂಬ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಈ ಕ್ಷೇತ್ರಕ್ಕೆ ಇಂಥವರೊಬ್ಬರು ಶಾಸಕರಾಗಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ. ಅವರು ಶಾಸಕರಾದರೆ ನಮ್ಮ ಈ ಕ್ಷೇತ್ರದಲ್ಲಿ ಏನೇನು ಆಗಿಲ್ಲ ಅದೆಲ್ಲ ಮುಂದೆ ಚೆನ್ನಾಗಾಗುತ್ತೆ. ಯಾರು ಇವ್ರಿಗೆ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಇಡೀ ಕ್ಷೇತ್ರದಲ್ಲಿರೋರು ಜನಗಳು ಇವ್ರಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ.
ನಾನು ಬರ್ತ್ಡೇ, ಹುಟ್ಟಿದಬ್ಬ ಇವೆಲ್ಲ ಮಾಡ್ಕೊಳ್ಳೋದಿಲ್ಲ. ಅದರಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಯಾವುದೇ ಹುದ್ದೆಯಲ್ಲಿಲ್ಲ, ಅಧಿಕಾರದಲ್ಲಿಲ್ಲ. ಅಧಿಕಾರಸ್ಥರಿಗೆ ಅಭಿಮಾನಿಗಳು, ಫಾಲೋವರ್ಸು ಅವರನ್ನು ಒಂದು ಸಂದರ್ಭ ವಿಶ್ ಮಾಡಲಿಕ್ಕೆ ಹೋಗ್ತಾರೆ. ಇದು ನನಗೆ ಇದು ಏನು ಮಾಡಿದ್ದಾರೆ ಏನು ಅಂತ ನನಗೆ ರಾತ್ರಿವರೆಗೂ ಗೊತ್ತಿಲ್ಲ. ಆ ಫ್ಲೆಕ್ಸು ಅದೆಲ್ಲ ನೋಡಿದ ಮೇಲೆ ಇಲ್ಲಿ ಬ್ರೇಕ್ಫಾಸ್ಟು ಅರೇಂಜ್ ಮಾಡಿದ್ದಾರೆ ನಮ್ಮ ಹುಡುಗರು, ನನ್ನ ಸ್ನೇಹಿತರು, ಹಿತೈಷಿಗಳು ಅಂತ ಗೊತ್ತಾಯ್ತು ನನಗೆ. ಆದ್ದರಿಂದ ಏನಾದರೂ ಮಾಡಿ ಜನಕ್ಕೇನಾದರೂ ಸಹಾಯ ಮಾಡಬೇಕು ಅಂದರೆ ಅಧಿಕಾರ ಬೇಕು, ಇಲ್ಲ ಏನೂ ಮಾಡಲಿಕ್ಕಾಗಲ್ಲ. ಇವಾಗ ನಿನ್ನೆ ಚೀಫ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ದಾರೆ, ಜಲವೇ ನಾಳೆಯ ಜೀವಾಳ, ಜಗದ ಜೀವಾಳ.
ಕೆರೆಗಳನ್ನು ಯಾರ್ಯಾರು ಎನ್ಕ್ರೋಚ್ ಮಾಡಿದ್ದೀರಾ ಅವರೆಲ್ಲ ವಾಲಂಟರಿ ಬಿಟ್ಕೊಡಿ, ಇಲ್ಲ ಅಂದರೆ ಅಧಿಕಾರಿಗಳು ಇಮಿಡಿಯೇಟ್ ಆಕ್ಷನ್ ಮಾಡಿ ವಶಕ್ಕೆ ತಗೊಳ್ಳಿ ಅಂತ. ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಎಷ್ಟು ಕೆರೆಗಳು ವಶದಲ್ಲಿದ್ದಾವೆ? ರೆವಿನ್ಯೂ ಮಿನಿಸ್ಟರು ಈ ಕ್ಷೇತ್ರದ ಎಮ್ ಎಲ್ ಎ, ಹತ್ತು ವರ್ಷದಿಂದ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ನಾಲ್ಕು ಸಾರಿ ಎಮ್ ಎಲ್ ಎ, ಅವ್ರದ್ದೇ ಕೈಯಲ್ಲಿದೆ ಇಲಾಖೆ. ನನ್ ನನಗೆ ಒಳ್ಳೆಯ ಸ್ನೇಹಿತರು ಕೃಷ್ಣ ಬೈರೇಗೌಡರು, ಎಲ್ಲಿ ಸಿಕ್ಕರು ಮಾತಾಡ್ತೀವಿ. ಇಂಥ ಕ್ರಮಕ್ಕೆಲ್ಲ ಮುಂದಾಗಬೇಕು. ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಇದ್ದರೆ ಅದರಲ್ಲಿ ಅರ್ಥ ಇಲ್ಲ. ಅವ್ರಿಗೆ ಗೊತ್ತಿದ್ದು ಸುಮ್ಮನೆ ಇದ್ದರೆ ಅವ್ರದ್ದು ಕೂಡ ಏನೋ ಇದರಲ್ಲಿ ಹೆಚ್ಚಿನ ಹಿತಾಸಕ್ತಿ ಇದೆ ಅಂತ ಅನಿಸುತ್ತೆ ಜನಕ್ಕೆ, ನನಗಲ್ಲ, ಹಾಗಂತ ಜನ ಮಾತಾಡ್ತಾರೆ. ಅದರಿಂದ ಆಕ್ಷನ್ should be take. ಯಾರೇ ಆಗಿರಲಿ, ಯಾವುದೇ ಪಕ್ಷ ಆಗಿರಲಿ, ತನ್ನ ಫಾಲೋವರ್ಸೇ ಆಗಿರಲಿ, ಅವ್ರ ಅಕ್ಕಪಕ್ಕದವರೇ ಇರಲಿ, ಬೇರೆ ರಾಜಕೀಯ ಪಕ್ಷದವರೇ ಇರಲಿ, ಈ ಕ್ರಮ ಆಗಬೇಕು. ಗೋಮಾಳ ಇರೋದು, ಸ್ಮಶಾನ ಇರ್ಬೋದು, ರಾಜಕಾಲುವೆಗಳು ಇರ್ಬೋದು. ಇವತ್ತೇನು ಬೆಂಗಳೂರು ಒಂದು ಜೋರು ಮಳೆ ಬಂದರೆ ಏನಾಗ್ತದೆ ಬೆಂಗಳೂರು ಇವತ್ತು? ಚೆನ್ನೈಗಿಂತ ಹೆಚ್ಚಿನ ಹಾನಿ ಆಗ್ತದೆ ಬೆಂಗಳೂರು, ಜನಜೀವನನೇ ಅಸ್ತವ್ಯಸ್ತ ಆಗ್ತದೆ. ಅದರಿಂದ ಈ ಸ್ಟ್ರಾಂಗ್ ವಾಟರ್ ಡ್ರೈನ್ ಪ್ರಕಾರ ಶಿವಕುಮಾರ್ನ ಈ ಸಂದರ್ಭದಲ್ಲಿ ಒಂದು ಅಭಿನಂದನೆ ಹೇಳ್ತೀನಿ. ಅವರು ರಾಜಕಾಲುವೆಗಳು ಪಕ್ಕದಲ್ಲಿ, ಸ್ಟ್ರಾಂಗ್ ವಾಟರ್ ಡ್ರೈನ್ ಪಕ್ಕದಲ್ಲಿ ಅರವತ್ತಡಿ ರಸ್ತೆಯನ್ನು ನಿರ್ಮಿಸೋದಕ್ಕೆ, ಏರ್ಪೋರ್ಟ್ ಲಿಂಕ್ ಆಗೋದಕ್ಕೆ ಇಲ್ಲಿಂದ ಹೆಣ್ಣೂರು, ಕೊಡಿಗೆಹಳ್ಳಿಯಿಂದ ಹೆಣ್ಣೂರು ಮತ್ತು ಯಲಹಂಕದಿಂದ ವೆಂಕಟಾಲಯಿಂದ ಹೆಣ್ಣೂರು ರೋಡ್ಗೆ ಮದ್ರಾಸ್ ರೋಡ್ ಲಿಂಕ್ ಮಾಡ್ತಾ ಇದ್ದಾರೆ. ಅವೆಲ್ಲ ಅಂಥ ಕಾರ್ಯಗಳು ಇವೆಲ್ಲ ಇಪ್ಪತ್ತೈದು ವರ್ಷಗಳಿಂದ ಬೆಂಗಳೂರಲ್ಲಿ ಆಗಬೇಕಾಗಿದ್ದಂಥವು. ಯಾರೇ ಇರಲಿ, ಒಂದು ಯೋಜನೆಯನ್ನು ರೂಪದ ಟನಲ್ ರೋಡ್ ಇಲ್ಲಿಂದ ಸಿಲ್ಕ್ ಬೋರ್ಡ್ ಅವ್ರಿಗೆ ಯಾವ ಕಾಲದಲ್ಲಿತ್ತು, ಯಾರು ಯೋಚನೆ ಮಾಡಿದರು? ಹದಿನಾರು ಸಾವಿರ ಕೋಟಿ ಇರ್ಬೋದು ಯೋಜನೆ ವೆಚ್ಚ, ಬಟ್ ಮಾಡೋ ಅಂಥ ತೀರ್ಮಾನ ಎಲಿವೇಟೆಡ್ ಫ್ಲೈಓವರ್ ಮೇಲೆ ರಸ್ತೆ, ಈಗಿರ್ತಕ್ಕಂಥ ಫ್ಲೈಓವರ್ಗಳು ಮೇಲೆ ಚೆನ್ನೈನಲ್ಲಿದೆ, ಇಲ್ಲಿ ಯಾಕೆ ಆಗಬಾರ್ದು? ಅಕ್ವೈರ್ ಮಾಡಿ ಮಾಡಬೇಕಾದ್ರೆ ಎಷ್ಟು ದುಡ್ಡು ಬೇಕು? ಇಂಥವೆಲ್ಲ ಕಾರ್ಯಗಳನ್ನ ಪ್ರ ನಾವು ಪ್ರಶಂಸಿಸಲೇಬೇಕು. ಆ ನಿಟ್ಟಿನಲ್ಲಿ ಶಿವಕುಮಾರ್ ಅವ್ರಿಗೆ ಒಂದು ಕಮಿಟ್ಮೆಂಟ್, ಒಂದು ಬದ್ಧತೆ ಇದೆ. ನಾನು ಹತ್ತಿರದಿಂದ ನೋಡಿದ್ದೀನಿ. ಬೆಂಗಳೂರಿಗೆ ಏನಾದರೂ ಮಾಡಬೇಕು ಅನ್ನೋದು ಒಂದಿದೆ ಅವ್ರಿಗೆ. ಅಷ್ಟು ಹೇಳಿ ನನಗೆಲ್ಲ ನಾನು ಬಂದು ಹಾರೈಸಿರ್ತಕ್ಕಂಥ ನನ್ನ ಹಿತೈಷಿಗಳಿಗೆ ನಾನು ನಮಸ್ಕಾರಗಳನ್ನ ಹೇಳ್ತೀನಿ. Thank you.
Madam, ನೀವು ಒಂದು ಅಭಿಮಾನಿಗಳು, ಹಿತೈಷಿಗಳು ಬಂದು ಶುಭ ಹಾರೈಸ್ತಾ ಇದ್ದಾರೆ, ಏನ್ ಸಂತಸ ವ್ಯಕ್ತಪಡಿಸ್ತೀರಾ ಮೇಡಮ್?
ತುಂಬ ಖುಷಿ ಆಗ್ತಾ ಇದೆ. ಅದನ್ನು ಯಾವ ರೀತಿ ಹೇಳ್ಕೊಬೇಕು ಅಂತ ಗೊತ್ತಾಗ್ತಿಲ್ಲ. ತುಂಬ ಖುಷಿ ಆಗ್ತಾ ಇದೆ. ಅವ್ರ ಅಭಿಮಾನ, ಜನದ ಅಭಿಮಾನ ಹಿಂಗೆ ಸದಾ ಅವ್ರ ಮೇಲೆ ಇರಲಿ, ರಾಜಕೀಯದಲ್ಲಿ ಅವ್ರಿಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಗಲಿ ಅಂತ ನಾನು ಈ ಮುಖಾಂತರ ಹುಟ್ಟುಹಬ್ಬಕ್ಕೆ ಹಾರೈಸ್ತೀನಿ.
ರಾಜಕೀಯದಲ್ಲಿ ಹುಟ್ಟುಹಬ್ಬ.
Thank you.